ಸಕಲೇಶಪುರ ತಾಲೂಕು ವಿಶ್ವ ವಿಶೇಷ ಚೇತನರ ದಿನಾಚರಣೆ ಅಂಗವಾಗಿ ಸುಭಾಷ್ ಮೈದಾನದಲ್ಲಿ ಏರ್ಪಡಿಸಲಾಗಿದ್ದ ವಿಶೇಷ ಚೇತನರ ಕ್ರೀಡಾಕೂಟವನ್ನು ವಿಶೇಷ ಚೇತನರ ತಾಲೂಕು ಅಧ್ಯಕ್ಷರಾದ ಯೋಗೇಶ್ ಮತ್ತು ಗಿರೀಶ್ ಮತ್ತು ಮಂಜುನಾಥ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ಕ್ರೀಡಾಕೂಟವನ್ನು ವಿಶೇಷ ಚೇತನರ ತಾಲೂಕು ಅಧ್ಯಕ್ಷರಾದ ಯೋಗೇಶ್ ಮತ್ತು ಗಿರೀಶ್ ಮತ್ತು ಮಂಜುನಾಥ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಈ ಕ್ರೀಡಾಕೂಟದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ವಿಶೇಷ ಚೇತನರು ಹಾಗೂ ಪೋಷಕರು ಭಾಗವಹಿಸಿದ್ರು. ಈ ಕ್ರೀಡಾಕೂಟದಲ್ಲಿ cricket, running race, shot put, musical chair ಇನ್ನು ಹಲವಾರು ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ತಾಲೂಕಿನಾದ್ಯಂತ ವಿಶೇಷ ಚೇತನರು ಮತ್ತು ಅವರ ಪೋಷಕರು ಪಾಲ್ಗೊಂಡಿದ್ದರು. ವಿಶೇಷ ಚೇತನ ಕ್ರೀಡಾಪಟುಗಳು ವಿವಿಧ ರೀತಿಯ ಕ್ರೀಡೆಯನ್ನು ಆಡುವುದು ಸಾರ್ವಜನಿಕರ ಮನಸೆಳೆಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜೈಪಿ ಮಂಜುನಾಥ್ ಅವರು ಮತ್ತು ಸಂಘದ ಗೌರವಾಧ್ಯಕ್ಷರಾದ ಸತ್ಯನಾರಾಯಣ್ ಮತ್ತು ಉಪಾಧ್ಯಕ್ಷರಾದ ಜಯರಾಜ್, ಕಾರ್ಯದರ್ಶಿಯಾದ ಎಸ್ ರಘು, ಸಹ ಕಾರ್ಯದರ್ಶಿಯಾದ ಮಧು, ಸಂಘಟನಾ ಕಾರ್ಯದರ್ಶಿಯಾದ ಮುಜಮ್ಮಿಲ್ ಪಾಷಾ, ಯೋಗೇಶ್, ಗಿರೀಶ್, ಮಂಜುಳಾ, ಮಂಜುನಾಥ್, ಮುನಿಯಮ್ಮ, ರಾಜಶೇಖರ್ ಮುಂತಾದವರು ಹಾಜರಿದ್ದರು. ನಂತರ ಮಾತನಾಡಿದ ಸಕಲೇಶ್ವರಿಯ ವಿಶೇಷ ಚೇತನರ ಹಾಗೂ ಪೋಷಕರ ಸಂಘದ ಅಧ್ಯಕ್ಷರಾದ ಯೋಗೇಶ್ ಮಾತನಾಡಿ, ಇದೇ ತಿಂಗಳಲ್ಲಿ ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಗುರುವಾರದಂದು ಸಕಲೇಶಪುರದ ಪುರಭವನದಲ್ಲಿ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ ಎಂದು ತಿಳಿಸಿದರು.
ಆತ್ಮೀಯರೇ, ಹಾಗೂ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ ಹಾಗೂ ತಾಲೂಕಿನ V R W, M R W, U R ಡಬ್ಲ್ಯೂಗಳೇ, ಈಗ ಅಂಗವಿಕಲರ ದಿನಾಚರಣೆ ಪ್ರಯುಕ್ತ ಈ ಒಂದು ಕ್ರೀ- ಕ್ರೀಡಾಕೂಟವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬಾ ಒಂದು ವಿಶೇಷವಾಗಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆನಲ್ಲಿ ನಾನು ಗಮನಿಸಿದಂಗೆ ಈ ಯಾವ ಊರಲ್ಲೂ ಸಹ ಸರಿಯಾಗಿ ಕ್ರೀಡೆಗಳನ್ನ ಆಯೋಜನೆ ಮಾಡೋದಿಲ್ಲ. ಈ ತಾ ನಮ್ಮ ಸಕಲೇಶಪುರದಲ್ಲಿ ಈ ಸತಿ ಮಾಡಿರತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಚಾರ. ನಾವು ಸಹ ಬೇಲೂರಲ್ಲಿ ಹೋದ ವರ್ಷ ಮಾಡಿದ್ವಿ. ಇಲ್ಲ, ಈಗ ಸಕಲೇಶಪುರದಲ್ಲಿ ಅವರು ಸತತವಾಗಿ ಐದು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬೇರೆ ಯಾ- ಬೇರೆ ತಾಲೂಕು ಹೋಲ್ಸ್ಕೊಂಡ್ರೆ ಈ ಸಕಲೇಶಪುರ ತಾಲೂಕು ತುಂಬಾ ಚುರುಕಾಗಿ ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ವಿಶೇಷ ಚೇತನರನ್ನ ಕಡೆಗಣಿಸ್ತಕ್ಕಂಥ ಈ ದಿನಗಳಲ್ಲಿ ನಾವು ಅವರ ಒಂದು ಪ್ರತಿಭೆಯನ್ನ ಗುರುತಿಸಿ ಕ್ರೀಡೆಗಳನ್ನ ಆಯೋಜನೆ ಮಾಡ್ತಕ್ಕಂಥದ್ದು ಬಹಳ ಒಂದು ಅವರ ಮುಂದಿನ ಒಂದು ಜೀವನಕ್ಕೆ, ಮಕ್ಕಳ ಒಂದು ಅವರ ಭವಿಷ್ಯಕ್ಕೆ ಒಂದು ಒಂದು ಉತ್ತಮವಾದಂತಹ ನಾಂದಿಯನ್ನ ಆಡ್ಬೋದು. ಯಾಕೆಂದ್ರೆ ಅವರಲ್ಲೂ ಸಹ ಒಂದು ಒಳ್ಳೆಯ ಒಂದು ಗ- ಕ್ರೀಡಾಸಕ್ತಿ ಇರುತ್ತೆ. ನಾನು ಆಟ ಆಡ್ಬೇಕು, ಎಲ್ಲರಂತೆ ನಾನು ಬದುಕ್ಬೇಕು ಅಂತ ಅವ್ರಿಗೂ ಸಹ ಆಸಕ್ತಿ ಇರುತ್ತೆ. ಆದ್ರೂ ನಮ್ಗೆ ಎಲ್ಲೂ ಸಹ ಸರಿಯಾದ ರೀತಿ ಬೆಂಬಲ ಸಿಗೋದಿಲ್ಲ. ಏ ಅವನ ಕೈ.
ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಅವರು ಎಲ್ಲ ಆ, ಎಲ್ಲ ಎಲ್ಲ ಇಲಾಖೆಗಳಲ್ಲಿ ಸಂಬಂಧಪಟ್ಟಂತೆ ಅಥವಾ ಸರ್ಕಾರಿ ನೌಕರರ ಆಗ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಇತರ ರಂಗಗಳಲ್ಲಿ ಹೆಸರು ಮಾಡಬೇಕು. ಎಲ್ಲ ತರದ ವಿಚಾರಗಳು ಅವರಿಗೆ ಗೊತ್ತಾಗಬೇಕು. ವಿಶೇಷ ಹಕ್ಕುಗಳು ಎರಡ್ ಸಾವಿರದ ಹದಿನಾರು ಕಾಯ್ದೆ, ಎರಡ್ ಸಾವಿರದ ಹತ್ತೊಂಬತ್ತು ಕಾಯ್ದೆಯಲ್ಲಿರೋ ಹಕ್ಕುಗಳು ಅವರು ಅರ್ಥ ಮಾಡ್ಕೊಂಡು ಅದನ್ನು ಓದಿ ತಿಳ್ಕೊಂಡು ಹೋಗಿ ನಮ್ಮ ಸರ್ಕಾರಿ ಇಲಾಖೆಗಳಲ್ಲಿ ಕೇಳಿ ಪಡೆದುಕೊಳ್ಳುವಂತ ಶಕ್ತಿ ಅವರಿಗೆ ಬರಲಿ ಅಂತೇಳಿ ಇದನ್ನ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಯಾಕೆಂದ್ರೆ ಯಾರು ಸುಮಾರು ಜನಕ್ಕೆ ಯಾರು ಗೊತ್ತಿರಲ್ಲ ವಿಶೇಷ ಹಕ್ಕು ಏನಿದೆ, ಅವ್ರಿಗೆ ಏನ್ ಸಿಗ್ಬೇಕಾದದ್ದು ಏನಿದೆ, ಅದು ಯಾರಿಗೂ ತಿಳಿದಿರಕ್ಕಲ್ಲ. ಅದು ಹೆಚ್ಚು ಹೆಚ್ಚು ಎಲ್ಲರಿಗೂ ಗೊತ್ತಾಗಲಿ ಅಂತ ಇಂಥ ಕಾರ್ಯಕ್ರಮ ಮಾಡಿ ನಾವು ಇದು ಮಾಡ್ತೇವೆ. ಈ ಮಾತಾಡೋದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ವೇದಿಕೆ ಮೇಲಿರುವ ನಮ್ಮ ಸ್ನೇಹಿತರು ಮತ್ತು ಮಾನವ ಹಕ್ಕುಗಳ ಹೋರಾಟ ಸಮಿತಿಯ ಅಧ್ಯಕ್ಷ ಗಿರೀಶ್ ಅವರೇ ಹಾಗೂ ಬೇಲೂರು ಮಂಜುನಾಥ್ ಅವರೇ ಹಾಗೂ ನಮ್ಮ ಹಾರ್ಲೆ ಗಣಪಯ್ಯ ಶಾಲೆಯ ಶಿಕ್ಷಕರೇ ಹಾಗೂ ನನ್ನ ಸ್ನೇಹಿತರಾದ ಸಿ ಪಿ ಐನ ಧರಣಿ ಅವರೇ ಹಾಗೂ ನಮ್ಮ ಗೌರವಾಧ್ಯಕ್ಷರಾದ ಈಸುಪ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಎಲ್ಲ we are W ಬಂಧುಗಳೇ ಹಾಗೂ ಎಂ ಆರ್ ಡಬ್ಲ್ಯೂ ಅವರೇ ಹಾಗೂ ಇಲ್ಲಿ ನಡೆಸಿದಂಥ ಎಲ್ಲ ವಿಶೇಷ ಮತ್ತು ಪೋಷಕರನ್ನು ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಯಾಕಪ್ಪ ಮಾಡ್ತೀವಿ ಅಂತಂದ್ರೆ, ನಾನೀಗ ಜಾಸ್ತಿ ಹೊತ್ತು ಮಾತಾಡಲ್ಲ, ಯಾಕೆಂದ್ರೆ ಟೈಮು ಇಲ್ಲ ಮತ್ತೆ ಬಿಸಿಲು ಬೇಡದ್ರಿಂದ ಒಂದೆರಡು ಮಾತಲ್ಲೇ ಮುಗಿಸ್ತೀನಿ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ವಿಶೇಷ ಚೇತನಲ್ಲಿ ಮತ್ತೆ ಅವರ ಪೋಷಕರಲ್ಲಿ ಮುಖ್ಯವಾಗಿ ವಿಶೇಷ ಹಕ್ಕುಗಳು ಮತ್ತೆ ಅವರ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಲಿ ಅಂತಲೇ ಈ ಕಾರ್ಯಕ್ರಮ ಮಾಡೋದು.
ಹಾಗಾಗಿ ಇವತ್ತು ಏನು ಇಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ, ಬಹಳ ಸಂತೋಷ. ಕಳೆದ ವರ್ಷವೂ ಕೂಡ ಇಂಥ ಒಂದು ಕ್ರೀಡೆಯನ್ನ ಈ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಭೆಯನ್ನು ಕೂಡ ಲಯನ್ಸ್ ಹಾಲ್ನಲ್ಲಿ ಮಾಡಿದ್ರು. ಆ ಸಭೆಗೆ ನನ್ನನ್ನು ಕೂಡ ಆಹ್ವಾನಿಸಿದ್ರು, ನಾನು ಕೂಡ ಭಾಗವಹಿಸಿದ್ದೆ. ಈ ಒಂದು ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕು ಗುರುವಾರ ಪಟ್ಟಣದ ಗುರುವೇಗೌಡ ಅಲ್ಲ ಪುರಭವನದಲ್ಲಿ ನಡೆಯುತ್ತೆ. ದಯಮಾಡಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು, ಇವರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ನಮ್ಮ ಸಕಲೇಶಪುರ ತಾಲೂಕಿನಲ್ಲಿ ಸುಮಾರು ಐದು ವರ್ಷಗಳಿಂದಲೂ ಕೂಡ ವಿಕಲಚೇತನರ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದಾರೆ. ಆ, ಪ್ರತಿ ವರ್ಷನೂ ಕೂಡ ನಾವು ಹೆಚ್ಚಿನ ಬೆಂಬಲವನ್ನು ಕೊಡ್ತಾ ಇದ್ವಿ. ಈ ಸರಿ ತುಂಬಾ ಜನಗಳು ಕಾಣಿಸ್ತಾ ಇಲ್ಲ, ಅದಕ್ಕೆ ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ. ನಾವು ಎಲ್ಲರಿಗೂ ಕೂಡ ಹೇಳಿದೀವಿ, ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾವ ತಾಲೂಕಲ್ಲೂ ಕೂಡ ಆ, ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ. ಸೊ ನಮ್ಮ ತಾಲೂಕಲ್ಲಿ ಪ್ರತಿ ವರ್ಷ ಕೂಡ ಆ, ದಿನಾಚರಣೆ ಕ್ರೀಡಾಕೂಟ ಒಂದು ಮನೋರಂಜನೆಯನ್ನು ವಿಕಲಚೇತನರಿಗೆ ಕೊಡಬೇಕು ಅಂತ ಇವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ, ಇಲ್ಲಿ ಎಲ್ಲ ಆ, ಗಣಪಯ್ಯ ಶಾಲೆ ಮಕ್ಕಳು ಮತ್ತೆ we are ಕೂಡ ಮತ್ತೆ ಈ ತರ ಆ, ವಿಕಲಚೇತನರು ಕೂಡ ಭಾಗವಹಿಸಿದ್ದಾರೆ. ಇವರಿಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಆ, ನೀವು ಆಟದಲ್ಲಿ ಸ್ಪರ್ಧಿಸಿ ನೀವು ಬಹುಮಾನವನ್ನ ಗೆಲ್ಲಿ ಆ, ಆ, ಇದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ.